Hey guys, good morning, ಎಲ್ರಿಗೂ ನಮಸ್ಕಾರ. I hope you are doing well. ಏನಪ್ಪ ಇವತ್ತು Kannada ತರಗತಿ ಅಂದರೆ, ನಿಮಗೆ ತುಂಬ ಜನಕ್ಕೆ ಯಾವ ರೀತಿ ಇಂಗ್ಲೀಷ್ ಮೇಲೆ ಭಯ ಇರುತ್ತೋ ಅದೇ ರೀತಿ ತುಂಬ ಜನಕ್ಕೆ ಕನ್ನಡದ ಮೇಲೆ ಕೂಡ ಭಯ ಇರುತ್ತೆ. ಎಸ್ ಎಲ್ ಸಿ ಮುಗಿದ ಮೇಲೆ ಅವ್ರು ಕನ್ನಡನ ಟಚ್ ಮಾಡಿರಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಂದಾಗ Kannada ಸಿಲೆಬಸ್ ನೋಡಿದಾಗ ಅವ್ರಿಗೆ ಅನಿಸುತ್ತೆ, ಇದೇನಿದು ನಾಮಪದ ಅಂತಿದೆ, ಅವ್ಯಯ ಅಂತಿದೆ, ಕೃದಂತ ಅಂತಿದೆ, ವಿಭಕ್ತಿ ಪ್ರತ್ಯಯಗಳಿದ್ದಾವೆ, ಸಮಾಸ ಇದೆ, ಇದ್ರ ಬಗ್ಗೆ ನಮಗೆ ಮರ್ತೋಗಿದೆಯಲ್ಲ, ಕೇಳಿಲ್ವ ಕೇಳಿಲ್ವಲ್ಲ ಅನ್ನುವಂತಹ ಒಂದು ಭಯ ಇರುತ್ತೆ. ನಮ್ಮ ಮಾರ್ನಿಂಗ್ ತರಗತಿಗಳ ಉದ್ದೇಶ ಇಷ್ಟೇ, ನೀವು ಪ್ರತಿದಿನ ಬೆಳಗ್ಗೆ ಎದ್ದಾಗ ನಿಮಗೆ paper ಟೂಗೆ ಸಂಬಂಧಪಟ್ಟಾಗೆ ಒಂದು ಚಿಕ್ಕ ಚಿಕ್ಕ ಟಾಪಿಕನ್ನು ಕವರ್ ಮಾಡ್ತಾ ಹೋಗ್ತೀನಿ. ಅದರಿಂದ ನಿಮಗೊಂದು ಮೋಟಿವೇಶನ್ ಸಿಗುತ್ತೆ. ನಾನು PDO ಎಕ್ಸಾಮ್ಸಿಗೆ, ಗ್ರೂಪ್ ಸಿ ಎಕ್ಸಾಮ್ಸಿಗೆ ಬೇಕಿರುವಂತಹ ಎಲ್ಲ ಸಿಲೆಬಸನ್ನು ಕೂಡ ಟಚ್ ಮಾಡ್ತಾ ಇದ್ದೀನಿ ಅಂತ. ಸೊ ನಾನು ನಿಮಗೆ ಮುಂಚೆನೇ ಹೇಳಿದ್ದೆ, ಈ PDO ಗ್ರೂಪ್ ಸಿಗೆ ಬೇಕಾಗುವಂತಹ paper ಟೂಗೆ ಒಂದು ತೊಂಬತ್ತರಿಂದ ನೂರು ಗಂಟೆಯ ತರಗತಿಗಳು ನಿಮಗೆ ಬೇಕು ಅಂತ ಹೇಳಿ ಹೇಳಿದ್ದೆ. ಆ ತರಗತಿಗಳು ಪ್ರಿಪೇರ್ ಆಗ್ತಿದ್ದಾವೆ, ಪ್ರತಿದಿನ ಸ್ಲೈಡ್ ಕೂಡ ಆಗ್ತಾ ಇದೆ. ಅದು ನಿಮಗೆ ಜೂನ್ ಒಂದಕ್ಕೆ ಸಿಗುತ್ತೆ. ಅಲ್ಲಿ ತನಕ ನೀವು ಬೆಳಗ್ಗೆ ಎದ್ದಾಗ paper ಟೂಗೆ ಸಂಬಂಧಪಟ್ಟಾಗೆ ಒಂದು ಚಿಕ್ಕ ಚಿಕ್ಕ ಟಾಪಿಕನ್ನು ಕವರ್ ಮಾಡ್ತಾ ಹೋಗೋಣ. ಇವತ್ತಿನ ವಿಡಿಯೋದಲ್ಲಿ Kannada Kannada ವ್ಯಾಕರಣದಲ್ಲಿ ಸಂಬಂಧಪಟ್ಟಾಗೆ ಅತ್ಯಂತ ಸುಲಭವಾದ ಒಂದು ಟಾಪಿಕ್ ಇದೆ, ಅವ್ಯಯಗಳು. ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅವ್ಯಯಗಳು ಅಂದರೆ ಏನು, ಅದರಲ್ಲಿ ಎಷ್ಟು ಟೈಪ್ಸ್ ಬರುತ್ತೆ, ಎಲ್ಲವನ್ನು ಕೂಡ ಅತ್ಯಂತ ಸರಳವಾಗಿ ಆಡು ಭಾಷೆಯಲ್ಲಿ ಡಿಸ್ಕಸ್ ಮಾಡೋಣ. ಮೊದಲಿಗೆ ಅವ್ಯಯಗಳು. ಅವ್ಯಯಗಳು ಅಂದರೆ ಏನು, ಡೆಫಿನೇಷನ್ನ ಬಿಡಿ. ನನಗೆ ಇಲ್ಲಿ ನೋಡಿ, ಈ ಪದಗಳನ್ನ ನೋಡಿ ಈಗ. ಮತ್ತು, ಹಾಗೆ, ಆದರೆ, ಸುಮ್ಮನೆ, ಇಲ್ಲ, ಕೂಡಲೇ. ಸೊ ಇಷ್ಟು ಪದಗಳನ್ನ ನೋಡಿದಾಗ ಈ ಯಾವ ಪದ ಪದಗಳಲ್ಲೂ ಕೂಡ ಲಿಂಗಗಳ ಪ್ರಯೋಗ ಆಗಿಲ್ಲ. ಇಲ್ಲಿ ಪುಲ್ಲಿಂಗನ ಸ್ತ್ರೀಲಿಂಗನ ಅನ್ನುವಂತಹ ಭೇದ ಇಲ್ಲ, ವಚನಗಳ ಪ್ರಯೋಗ ಆಗಿಲ್ಲ, ಬಹುವಚನನ ಏಕವಚನನ ಅಂತ. ಅದೇ ರೀತಿ ವಿಭಕ್ತಿಗಳ ವಿಕಾರ, ವಿಭಕ್ತಿ ಪ್ರತ್ಯಯಗಳ ಆ್ಯಡ್ ಇಲ್ ಆಗಿಲ್ಲ. ಇದು ಕಂಪ್ಲೀಟ್ ಖಾಲಿ ಪದಗಳು. ಮತ್ತು, ಹಾಗೆ, ಆದರೆ, ಸುಮ್ಮನೆ, ಇಲ್ಲ, ಕೂಡಲೇ, ಈ ರೀತಿಯ ಪದಗಳನ್ನು ಅವ್ಯಯ ಅಂತ ಕರಿತೀವಿ. ಇಲ್ಲೂ ಅರ್ಥ ಆಗಲಿಲ್ಲ ಅಂದರೆ ನಾನು ನಿಮಗೆ ಟೈಪ್ಸ್ ಆಫ್ ಅವ್ಯಯಗಳಲ್ಲಿ ಇದನ್ನ ಕಂಪ್ಲೀಟಾಗಿ ಅರ್ಥ ಮಾಡಿಸ್ತೀನಿ. ಇದಕ್ಕಿಂತ ಮುಂಚೆ ನಾವು ಅವ್ಯಯಗಳನ್ನು ಕಲಿಬೇಕಾದ್ರೆ ಇನ್ನೊಂದು ಪದನ ಕಲಿಬೇಕು, ಅದೇ ಧಾತು ಪದಗಳು. ಧಾತು ಪದಗಳು ಅಂದರೆ ಏನು? ಸಿಂಪಲಾಗಿ ಕ್ರಿಯಾಪದದ ಮೂಲ ರೂಪ. ಕ್ರಿಯಾಪದ ಅಂದರೆ ವರ್ಬ್, ಕೆಲಸ ಆಗ್ತಿದೆ ಅಂತ. ಎಕ್ಸಾಂಪಲ್ ನೋಡಿ, ಒಬ್ಬ ಹುಡುಗ ಓಡುತ್ತಾನೆ, ಓಡುತ್ತಿದ್ದಾನೆ, ಹುಡುಗಿ ಮಲಗಿದ್ದಾಳೆ ಆ್ಯಂಡ್ ತಿನ್ನುತ್ತಿದ್ದಾನೆ, ಇವೆಲ್ಲ ಕೂಡ ಕ್ರಿಯಾಪದಗಳು, ಕೆಲಸ ಆಗ್ತಿದೆ. ಬಟ್ ಅದರ ಮೂಲ ರೂಪ ಏನು? ಈಗ ಓಡುತ್ತಾನೆ, ಓಡುತ್ತಾಳೆ, ಓಡುವವರು, ಅಲ್ಲಿರುವಂತಹ ಮೂಲ ಓಡು ಅನ್ನೋದು. ಮಲಗುತ್ತಾನೆ, ಮಲಗುತ್ತಾರೆ, ಮಲಗುವವರು, ಅಲ್ಲಿರುವಂತಹ ಮೂಲ ರೂಪ ಮಲಗು. ಈ ರೀತಿಯ ಪದಗಳನ್ನು ನಾವು ಧಾತು ಪದಗಳು ಅಂತ ಕರಿತೀವಿ. ಓಕೆನಾ? ಕ್ರಿಯಾಪದದ ಮೂಲ ರೂಪವನ್ನು ಧಾತು ಪದ ಅಂತ ಕರಿತೀವಿ. ಮಾಡು, ತಿನ್ನು, ಹೋಗು, ಮಲಗು, ಓಡು, ಓದು. ಸೊ ಇದಕ್ಕೆಲ್ಲ ನಾವು ವಿಭಕ್ತಿ ಪ್ರ ಪ್ರತ್ಯಯಗಳನ್ನು ಆ್ಯಡ್ ಮಾಡ್ಬೋದು, ವಚನಗಳನ್ನು ಆ್ಯಡ್ ಮಾಡ್ಬೋದು, ಲಿಂಗಗಳನ್ನು ಆ್ಯಡ್ ಮಾಡ್ಬೋದು. ಈಗ ನೋಡಿ, ಮಾಡು, ಮಾಡುತ್ತಾನೆ, ಮಾಡುತ್ತಾಳೆ, ಇದೇನಾಯಿತು? ಲಿಂಗದ ಪ್ರಯೋಗ ಆಯಿತು. ಮಾಡುವವರು, ಮಾಡುತ್ತಾನೆ ಅಂದರೆ ವಚನಗಳು ಕೂಡ ಆ್ಯಡ್ ಆಗ್ಬೋದು, ವಿಭಕ್ತಿ ಪ್ರತ್ಯಯಗಳು ಕೂಡ ಆ್ಯಡ್ ಆಗ್ಬೋದು. ಬಟ್ ಅದರ ಮೂಲ ರೂಪವನ್ನು ನಾವು ಧಾತು ಪದಗಳು ಅಂತ ಕರಿತೀವಿ. ಓಕೆನಾ? ಸೊ ಇವಾಗ ಅವ್ಯಯಗಳಲ್ಲಿ ಎಷ್ಟು ವಿಧ, ಆ ಪ್ರತಿ ವಿಧಗಳಲ್ಲೂ ಕೂಡ ನಾವು ಯಾವ್ಯಾವ ರೀತಿಯ ಪದಗಳನ್ನು ನೋಡ್ತೀವಿ ಅಂತ ತಿಳ್ಕೊಳ್ಳೋಣ. ಸೊ ಅವ್ಯಯಗಳಲ್ಲಿ ಒಟ್ಟು ಹತ್ತು ವಿಧ ಇದೆ. ಬಟ್ ಎಂಟು ವಿಧಗಳನ್ನು ಮಾತ್ರ ಎಕ್ಸ್ಪ್ಲೇನ್ ಮಾಡ್ತೀವಿ. ಈ ಎರಡು ವಿಧಗಳನ್ನು ಸಪ್ರೇಟಾಗಿ ಓದ್ತೀವಿ. ಯಾವುದೇ ವ್ಯಾಕರಣದಲ್ಲಿ ಕೂಡ ಕೃದಂತ ಮತ್ತು ತದ್ದಿದಂತ ಇದನ್ನ ಸಪ್ರೇಟಾಗಿ ಓದ್ತೀವಿ. ಹಾಗಾದರೆ ಹತ್ತು ವಿಧಗಳು ಯಾವುದು? ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಂಬಂಧ ಸೂಚಕ ಅವ್ಯಯ, ಸಂಬೋಧಕ ಅವ್ಯಯ, ಅವಧರಣಾರ್ಥಕ ಅವ್ಯಯ. ಇದು ಸಂಬೋಧನೆ ಆಗಬೇಕು, ಇದು ಇದನ್ನು ಸರಿ ಮಾಡ್ಕೊಳ್ಳಿ. ಪ್ರಶ್ನಾರ್ಥಕ ಅವ್ಯಯ, ಕೃದಂತ, ತದ್ದಿದಂತ. ಬಟ್ ನಾವು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಈ ಎಂಟಕ್ಕೆ ಸ್ಟಾಪ್ ಮಾಡ್ತೀವಿ. ಏನಕ್ಕೆ ಅಂದರೆ ಇದು ಇವೆರಡೂ ಕೂಡ ತುಂಬ ದೊಡ್ಡ ಟಾಪಿಕ್ಕು. ಇದರಲ್ಲೇ ಕೂಡ ಮತ್ತೆ ಸಬ್ ಟಾಪಿಕ್ಗಳು ಬರುತ್ತೆ, ಅದಕ್ಕೋಸ್ಕರ. ಬಟ್ ಟೋಟಲ್ ಆಗಿ ಹತ್ತಿದಾವೆ, ನಾವು ಓದ್ಬೇಕಾದ್ರೆ ಎಂಟನ್ನು ರೆಫರ್ ಮಾಡ್ತೀವಿ. ಇವೆರಡೂ ಕೂಡ ದೊಡ್ಡ ಚಾಪ್ಟರ್ ಆಗಿ ಬರುತ್ತೆ. ಓಕೆನಾ? ಇವಾಗ ಒಂದೊಂದೇ ಏನೇನು ಹೇಳುತ್ತೆ ಅಂತ ನೋಡೋಣ, ಅತ್ಯಂತ ಸರಳವಾಗಿ ವಿತ್ ಎಕ್ಸಾಂಪಲ್ಸ್. ಓಕೆನಾ? ಮೊದಲನೇ ಬಾರಿಗೆ ಓದ್ತಿರೋರಿಗೆ ಇದು ನೋಡಿದ ತಕ್ಷಣ ನಿಮಗೆ ಇಷ್ಟೊಂದಿದೆಯಾ ಅನ್ನಿಸ್ಬಾರ್ದು. ಫಸ್ಟ್ ಬೇಸಿಕ್ಕನ್ನು ತಿಳ್ಕೊಳ್ಳೋಣ. ಮೊದಲನೇದು ನೋಡಿ, ಸಾಮಾನ್ಯ ಅವ್ಯಯ. ಒಂದು ನಾರ್ಮಲ್, ಸಾಮಾನ್ಯ ಅಂದರೆ ನಾರ್ಮಲ್ ಅಂತೀವಲ್ಲ, ಒಂದು ಕ್ರಿಯೆ ಅಥವಾ ಕೆಲಸ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳು. ಒಂದು ಕೆಲಸ ಆಗ್ತಿದೆ ಅಥವಾ ಕ್ರಿಯೆ ಆಗ್ತಿದೆ, ಅದು ಯಾವ ರೀತಿ ಆಗ್ತಿದೆ, ಎಲ್ಲಾಗ್ತಿದೆ, ಇದನ್ನು ಹೇಳುವಂಥದ್ದು ಸಾಮಾನ್ಯ ಅವ್ಯಯ. ಇಲ್ಲಿ ಮೂರು ಕೇಸ್ ಬರುತ್ತೆ. ಕ್ರಿಯೆಯ ಸ್ಥಳದ ಬಗ್ಗೆ ಹೇಳೋದು, ಕ್ರಿಯೆಯ ಕಾಲದ ಬಗ್ಗೆ ಹೇಳೋದು, ಆ ಕ್ರಿಯೆಯ ರೀತಿಯ ಬಗ್ಗೆ ಹೇಳೋದು. ತುಂಬ ಜನಕ್ಕೆ ಕ್ರಿಯಾಪದ ಅನ್ನುವಂತಹ ಮೀನಿಂಗ್ ಗೊತ್ತಿರಲ್ಲ. ಕ್ರಿಯಾಪದ ಅಂದರೆ ನಾವು ಇಂಗ್ಲೀಷಲ್ಲಿ ವರ್ಬ್ ಅಂತ ಕರಿತೀವಲ್ಲ, ಕೆಲಸ ಆಗ್ತಿದೆ, ಓಡುತ್ತಾರೆ, ಮಲಗುತ್ತಾರೆ, ತಿನ್ನುತ್ತಾರೆ, ಯಾವುದೇ ಆ್ಯಕ್ಷನ್ ನಡೀತಿದ್ರೆ ಅದೆಲ್ಲ ಕೂಡ ಕ್ರಿಯಾಪದ. ಓಕೆನಾ? ಮೊದಲ ಕೇಸ್ ನೋಡಿ, ಸ್ಥಳದ ಬಗ್ಗೆ ಹೇಳಬೇಕಾದ್ರೆ ಬಳಸುವಂತಹ ಪದಗಳು ಅಲ್ಲಿ, ಎಲ್ಲಿ, ಇಲ್ಲಿ, ಮೇಲೆ, ಕೆಳಗೆ.
ಇವೆಲ್ಲವೂ ಕೂಡ ಅವ್ಯಯಗಳೇ. ಅವ್ಯಯದಲ್ಲಿ ಮೂರು ಕೇಸ್ ಬರುತ್ತೆ ಅಂತ ಹೇಳಿದೆ. ಕ್ರಿಯೆಯ ಸ್ಥಳದ ಬಗ್ಗೆ ಹೇಳೋದು, ಕಾಲದ ಬಗ್ಗೆ ಹೇಳೋದು, ರೀತಿಯ ಬಗ್ಗೆ ಹೇಳೋದು. ಇದು ಸ್ಥಳದ ಬಗ್ಗೆ ಆಯಿತು. ನೆಕ್ಸ್ಟ್ ಕಾಲದ ಬಗ್ಗೆ ಅಂದರೆ ಆಗ, ಈಗ, ನಿನ್ನೆ, ಮೊನ್ನೆ, ನಾಳೆ, ಇಂದು, ಅಂದು, ಬಳಿಕ, ಬೇಗ, ಕೂಡಲೇ, ಇದೆಲ್ಲ ಕೂಡ ಕ್ರಿಯೆಯ ಕಾಲದ ಬಗ್ಗೆ ಹೇಳ್ತಾ ಇದೆ. ಅಂದರೆ ಕೆಲಸ ಯಾವಾಗ ಆಯಿತು. ರೀತಿಯ ಬಗ್ಗೆ, ಯಾವ ರೀತಿಯಾಗಾಯಿತು, ಚೆನ್ನಾಗಿ, ಸುಮ್ಮನೆ, ಮೆಲ್ಲನೆ. ಸೊ ಇಷ್ಟೂ ಕೂಡ ಸಾಮಾನ್ಯ ಅವ್ಯಯ. ಸಾಮಾನ್ಯ ಅವ್ಯಯ ಅಂದರೆ ಒಂದು ಕ್ರಿಯೆ ಅಥವಾ ಕೆಲಸ ನಡೆದ ರೀತಿಯ ಬಗ್ಗೆ ಹೇಳೋದು, ಅದು ಯಾವ ರೀತಿ ಕೆಲಸ ನಡೀತು ಅಂತ. ಅದರಲ್ಲಿ ಮತ್ತೆ ಮೂರು ಕೇಸ್ ಬರುತ್ತೆ ಅಂತ ಹೇಳಿದೆ. ಇದೇ ಸ್ಥಳದ ಬಗ್ಗೆ ಹೇಳುವಂಥ ಅವ್ಯಯಗಳು, ಕಾಲದ ಬಗ್ಗೆ, ರೀತಿಯ ಬಗ್ಗೆ. ಓಕೆನಾ? ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ತುಂಬ ಸಿಂಪಲ್ ಆಗಿದೆ. ನೆಕ್ಸ್ಟ್ ನೋಡಿ, ಅನುಕರಣಾವ್ಯಯ ಅಂದರೆ ಕೆಲವೊಂದು ಪದಗಳಿಗೆ ಅರ್ಥ ಇರಲ್ಲ, ಬಟ್ ಎಮೋಷನ್ಸ್ ಇರುತ್ತೆ, ಹೌದಲ್ವಾ? ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ಪುನಃ ಅನುಕರಣೆ ಮಾಡಿ ಹೇಳುವಂತಹ ಶಬ್ದಗಳು. ಕೆಲವು ಪದಗಳಿಗೆ ಅರ್ಥ ಇರೋದಿಲ್ಲ, ಬಟ್ ಎಮೋಷನ್ಸ್ ಇರುತ್ತೆ. ಎಕ್ಸಾಂಪಲ್ ನೋಡಿ ಇಲ್ಲಿ, ಮಳೆಯು ಪಟಪಟನೆ ಬಂದ್ ಬಿದ್ದಿತು. ಈ ಪಟಪಟನೆ ಅನ್ನೋದಕ್ಕೆ ಎಕ್ಸಾಕ್ಟಾಗಿ ಮೀನಿಂಗ್ ಇಲ್ಲದೆ ಹೋದರೂ ಕೂಡ ನಿಮಗೆ ಗೊತ್ತು ಅಲ್ಲಿ ಏನಾಗ್ತಿದೆ ಅಂತ. ಅಂದರೆ ಮಳೆ ಯಾವ ರೀತಿ ಬರ್ತಿದೆ, ಪಟಪಟನೆ ಬರ್ತಿದೆ. ಬೆಂಕಿಯು ದಗದಗನೆ ಉರಿಯಿತು, ದಗದಗನೆ ಹತ್ತಿಕೊಂಡಿತ್ತು. ಇಲ್ಲಿ ನಿಮಗೆ ದಗದಗನೆ ಅನ್ನುವಂಥದ್ದು ಒಂದು ಫೀಲಿಂಗ್ ಅಥವಾ ಎಮೋಷನ್, ಯಾವ ರೀತಿ ಆಗ್ತಿದೆ ಅಂತ ಹೇಳುವಂಥದ್ದು. ಸೊ ಈ ರೀತಿಯ ಪದಗಳನ್ನು ಅನುಕರಣಾವ್ಯಯ ಅಂತ ಕರಿತೀವಿ. ಇದಕ್ಕಿನ್ನೂ ಎಕ್ಸಾಂಪಲ್ ಅಂದರೆ ಚೂರು ಚೂರು, ಪಳ ಪಳ, ದಬ ದಬ, ಕಟಕಟ, ಗುಡುಗುಡು, ಇವೆಲ್ಲ ಪದಗಳು ಕೂಡ ಅನುಕರಣ ಅವ್ಯಯ. ಇಲ್ಲಿ ಪದಗಳಿಗೆ ಅರ್ಥ ಇಲ್ಲದೆ ಹೋದರೂ ಕೂಡ ಅದಕ್ಕೊಂದು ವಿಶೇಷಣ ಇರುತ್ತೆ, ಅದೊಂದು ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡ್ತಿರುತ್ತೆ. ಇದನ್ನು ಅನುಕರಣಾವ್ಯಯ ಅಂತ ಕರಿತೀವಿ. ನೆಕ್ಸ್ಟ್ ಯಾವ್ದು ಬರುತ್ತೆ? ಭಾವಸೂಚಕ ಅವ್ಯಯ. ನಿಮಗೆ ಈ ಹೆಡ್ಡಿಂಗ್ ನೋಡ್ದಾಲೆ ಅನ್ಕೊ ಅನ್ಕೋಬೇಕು. ಈಗ ಭಾವಸೂಚಕ ತನ್ನೊಳಗಿರುವಂತಹ ಫೀಲಿಂಗ್ನ ಹೇಳ್ಕೋತ ಹೇಳ್ ಹೇಳ್ತಿರೋದು. ದುಃಖ ಆಗಿರ್ಬೋದು, ಖುಷಿ ಆಗಿರ್ಬೋದು, ಅಥವಾ ಸ್ಯಾಡ್ನೆಸ್ ಆಗಿರ್ಬೋದು, ಅಥವಾ ಚಿಂತೆ ಮಾಡ್ತಿರೋದಾಗಿರ್ಬೋದು. ಮನೋಭಾವಗಳನ್ನು ವ್ಯಕ್ತಪಡಿಸುವಾಗ ಅರ್ಥವಿಲ್ಲದ ಶಬ್ದಗಳು. ಮನದ ಕೋಪ ಬಂದಾಗ, ನಿಮಗೆ ಕೋಪ ಬಂದಾಗ ಹೇಳುವಂಥ ಪದಗಳು, ಹರ್ಷದಲ್ಲಿ ಹೇಳುವಂಥ ಕೆಲವು ಪದಗಳು, ದುಃಖದಲ್ಲಿ ಹೇಳುವಂತಹ ಪದಗಳು. ಅದಕ್ಕೆ ಇಲ್ಲಿ ಈ ಹೆಸರೇ ಹಂಗಿದೆ, ಭಾವಸೂಚಕ ಅವ್ಯಯಗಳು. ನಿಮ್ಮ ಮನದಲ್ಲಿರುವಂತಹ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡೋದು ಕರೆಕ್ಟಾಗಿರುವ ಮೀನಿಂಗಿಂದ ಪದಗಳಲ್ಲ, ಈ ರೀತಿಯ ಪದಗಳಿಂದ.
ಅಯ್ಯೋ ಅಂತ ಹೇಳ್ತೀವಿ, ಎಲ, ಆಹಾ, ಬಲೆ, ಅಕಟಕಟ, ಓಹೋ. ಈ ಪದಗಳ ನೋಡಿದಾಗ ನಿಮಗೇನು ಅನಿಸುತ್ತೆ? ಈ ಎಲ್ಲ ಪದಗಳಲ್ಲೂ ಒಂದು ಭಾವನೆ ಇದೆ, ಅಥವಾ ಹರ್ಷದ ಭಾವನೆ ಆಗ್ಬೋದು, ಕೋಪದ ಭಾವನೆ ಆಗ್ಬೋದು. ಇಲ್ಲಿ ನೋಡಿ, ಅಬ್ಬ ಎಷ್ಟು ಸೊಗಸಾಗಿದೆ, ಇದಕ್ಕೇನು ಪರ್ಟಿಕ್ಯುಲರಾಗಿ ಅರ್ಥ ಇಲ್ಲ, ಬಟ್ ಇಲ್ಲಿ ಇದು ನಿಮ್ಮ ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡ್ತಿದೆ. ನೀವು ಖುಷಿಯಾಗಿದ್ದೀರೋ ಅಥವಾ ದುಃಖದಲ್ಲಿದ್ದೀರೋ ಅಂದರೆ ನಿಮ್ಮ ಮನದ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇದೆ. ಅದೇ ರೀತಿ ಆಹಾ ಎಷ್ಟು ಸಿಹಿಯಾಗಿದೆ, ಒಂದು ಸ್ವೀಟ್ ತಿಂದಾಗ ಅದು ಸ್ವೀಟ್ ಆಗಿದೆ, ಬಟ್ ಅದನ್ನು ಇನ್ನೂ ನೀವು ಎಕ್ಸ್ಟೆಂಡ್ ಆಗಿ ಹೇಳ್ತೀರ ಖುಷಿಯಾಗಿ, ಆಹಾ ಎಷ್ಟು ಎಷ್ಟು ಸಿಹಿಯಾಗಿದೆ ಅಂತ. ಸೊ ಈ ರೀತಿಯ ಪದಗಳನ್ನು ಭಾವನಾ ಸೂಚಕ ಅವ್ಯಯ ಅಂತ ಕರಿತೀವಿ. ಸೊ ಇಲ್ಲಿ ನಿಮಗೆ ಇಡೀ ಸ್ಲೈಡ್ ನೋಡಿದಾಗ ಅನಿಸೋದು ಇವ್ಯಾವುದಕ್ಕೂ ಕೂಡ ನಿಮಗೆ ಮೀನಿಂಗ್ ಇಲ್ಲ ಎಕ್ಸಾಕ್ಟಾಗಿ, ಬಟ್ ಫೀಲಿಂಗ್ ಇದೆ, ಎಕ್ಸ್ಪ್ರೆಷನ್ ಇದೆ. ಅದಕ್ಕೆ ಹೇಳಿದ್ದು ಮನದ ಕೋಪ, ಹರ್ಷ, ದುಃಖ ಈ ಸಂದರ್ಭದಲ್ಲಿ ಎಕ್ಸ್ಪ್ರೆಸ್ ಮಾಡುವಂತಹ ಪದಗಳನ್ನು ಅಥವಾ ಅವ್ಯಯಗಳನ್ನು ಭಾವಸೂಚಕ ಅವ್ಯಯ ಅಂತ ಕರಿತೀವಿ. ಓಕೆನಾ? ಇದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಯಾವ್ದು ಬರುತ್ತೆ? ಕ್ರಿಯಾರ್ಥಕ ಅವ್ಯಯ. ಸಿಂಪಲಾಗಿ ಹೇಳಿ, ಸಿಂಪಲಾಗಿ ನೋಡಿ, ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ. ಸೊ ಇದು ಆಗಬೇಕು. ಎಕ್ಸಾಂಪಲ್ ಇಲ್ಲಿಂದ ಬನ್ನಿ. ಈಗ ಬೇಕು, ಬೇಡ, ಅಲ್ಲ, ಹೌದು, ಸಾಕು. ನಿಮ್ಮ ಮನೇಲಿ ನಿಮ್ಮ ತಂದೆ ನೆನೆಸ್ಕೊಳ್ಳಿ, ಜಾಸ್ತಿ ಯೂಸ್ ಮಾಡ್ತಾರೆ ಪದಗಳನ್ನ. ನನಗದು ಬೇಕು ತಗೊಂಬ, ಇದನ್ನು ಮಾಡಬೇಡ, ಅಲ್ಲ. ನೀವೇನೋ ಹೇಳ್ತೀರಾ, ಅವ್ರೇನಂತಾರೆ ಅಲ್ಲ ಅಂತ ಡೈರೆಕ್ಟಾಗಿ ಹೇಳ್ತಾರೆ. ಹೌದು, ಏನೋ ಅವ್ರು ಮಾತಾಡ್ಬೇಕಾದ್ರೆ ಹೌದು ಇದಾಗಿದೆ ಅಂತ ಹೇಳ್ತಾರೆ. ಸಾಕು, ಟಿ ವಿ ನೋಡ್ತಿರ್ತೀರಾ, ಟಿ ವಿ ನೋಡೋದು ಸಾಕು ಎದ್ದೋಗು ಅಂತಾರೆ. ಈ ರೀತಿ ಸ್ಟೇಟ್ಮೆಂಟ್ ಡೈರೆಕ್ಟಾಗಿ ಹೇಳುವಂತಹ ಕ್ರಿಯಾರ್ಥಕ ಅವ್ಯಯಗಳು. ನಾವು ಇದನ್ನು ಡೆಫಿನೇಷನ್ ನೋಡಿದಾಗ ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳು. ಈ ಪದಗಳು ಬಂದಾಗ ಆ ವಾಕ್ಯ ಪೂರ್ಣ ಆಗುತ್ತೆ, ಅಥವಾ ಈ ಪದಗಳಿಂದ, ಈ ಪದದ ಯೂಸೇಜಿಂದ ಆ ವಾಕ್ಯಕ್ಕೊಂದು ಸ್ಟ್ ಒಂದು ಅರ್ಥ ಸಿಗುತ್ತೆ. ಈಗ ಟಿ ವಿ ನೋಡ್ತಿರ್ತೀರ, ಸಾಕು ಅಂದರೆ ಎಕ್ಸಾಂಪಲ್ ಟಿ ವಿ ನೋಡ್ತಿರೋದು ಸಾಕು ಎದ್ದೋಗು ಅಂತಾರೆ. ಅಲ್ಲಿ ಸಾಕು ಅನ್ನೋದೇ ಮೇನು. ಕ್ರಿಯಾಪದದ ಸ್ಥಾನದಲ್ಲಿ ಆ ಪದ ನಿಂತು ಹೇಳುತ್ತೆ. ಅದಕ್ಕೆ ನಾನು ನಿಮ್ಮ ಪೇರೆಂಟ್ಸ್ನ ಎಕ್ಸಾಂಪಲ್ ಕೊಟ್ಟಿದ್ದು. ಇವೆಲ್ಲ ಕೂಡ ಅವ್ರು ಜಾಸ್ತಿ ಯೂಸ್ ಮಾಡ್ತಾರೆ, ಆಯಿತಾ? ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳು. ನೀವು ಈ ರೀತಿ ಕಲಿತೀನಿ ಅಂದರೆ ಕನ್ನಡನ ಕಲಿಯೋಕ್ಕಾಗಲ್ಲ. ಅಂದರೆ ಡೆಫಿನೇಷನ್ ಮುಖಾಂತರ ಕಲಿತೀನಿ ಅಂದರೆ ನಿಮಗೆ ಎಕ್ಸಾಂಪಲ್ ಮುಖಾಂತರ ಕನ್ನಡನ ಸೆವೆಂಟಿ ಪರ್ಸೆಂಟ್ ಕಲಿಬೋದು. ಇದು ನೋಡ್ಕೊಂಡು ನಿಮಗೆ ಗೊತ್ತಾಗ್ಬಿಡುತ್ತೆ. ಬೇಕು, ಒಂದು ಪದದಲ್ಲಿ ಬೇಕು ಅಂತ ಬಂದರೆ ಅದಕ್ಕೊಂದು ಸ್ಟ್ರೆಂತ್ ಇದೆ. ಬೇಡ, ಅಲ್ಲಿ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ, ಇದು ಬೇಕೋ ಬೇಡವೋ ಅಂತ. ಅಲ್ಲ, ಏನೋ ಒಂದು ಹೇಳ್ತಾರೆ, ಅದರ ಅದಕ್ಕೆ ಸ್ಟೇಟ್ಮೆಂಟ್ ನೀವು ವಾಪಸ್ ಕೊಡ್ತಿರೋದು. ಅಲ್ಲ, ಹೌದು, ಸಾಕು, ಈ ರೀತಿಯ ಪದಗಳು ಕ್ರಿಯಾರ್ಥಕ ಅವ್ಯಯಗಳು. ಓಕೆನಾ?
ನೆಕ್ಸ್ಟ್ ಯಾವ್ದು ಬರುತ್ತೆ? ಸಂಬಂಧ ಸೂಚಕ ಅವ್ಯಯಗಳು. ಇಲ್ಲೂ ಕೂಡ ಅಷ್ಟೇ, ನಿಮಗೆ ಈ ನೇಮ್ ನೋಡಿದ ತಕ್ಷಣ ಅರ್ಥ ಆಗಬೇಕು. ಒಂದು ಸಂಬಂಧವನ್ನು ಸೂಚಿಸ್ತಿದೆ ಅಂದರೆ ಎರಡು ಪದಗಳು ಇಲ್ಲವೇ ಎರಡು ವಾಕ್ಯಗಳ ಸಂಬಂಧವನ್ನು ಸೂಚಿಸುವಂತಹ ಅವ್ಯಯಗಳು. ಯಾರು ನಮ್ಮ ಹಿಂದಿನ ಇಂಗ್ಲೀಷ್ ವಿಡಿಯೋಗಳನ್ನು ನೋಡಿದ್ದೀರಾ, ಆ ಇಂಗ್ಲೀಷ್ನಲ್ಲಿ ಏನು ಪಾಠ ಮಾಡಿದ್ವಿ ಇದೇ ಕೂಡ ಎಲ್ಲ ಇಲ್ಲೂ ಕೂಡ ಅಲ್ಲೇ ಇರೋದು. ಕಂಜಂಕ್ಷನ್, ಇಂಟರ್ಜೆಕ್ಷನ್ ಬಗ್ಗೆ ಮಾತಾಡಿದ್ವಲ್ಲ, ಇದು ಅದೇ. ಆದರೆ, ಆದ್ದರಿಂದ, ಊ, ಇಲ್ಲವೇ, ಹಾಗಾದರೆ, ಬಳಿಕ, ಈ ರೀತಿಯ ಪದಗಳು ಎರಡು ಪದಗಳನ್ನು ಸೇರಿಸ್ತವೆ ಅಥವಾ ಎರಡು ವಾಕ್ಯಗಳನ್ನು ಸೇರಿಸ್ತವೆ. ಇಲ್ಲಿ ಹೂ ಎಲ್ಲಿ ಬರುತ್ತೆ? ಒಂದು ಸೆಂಟೆನ್ಸ್ ಹೇಳ್ಬೇಕಾದ್ರೆ ಈಗ ಐದಾರು ಜನರ ಹೆಸರು ಹೇಳಬೇಕು. ಅವಾಗ ಏನು ಮಾಡ್ತೀರಾ? ರಾಮನು, ಕೃಷ್ಣನು, ಭೀಮನು. ಇಲ್ಲಿ ನೂ ಅನ್ನೋದು ಸೇರಿಸ್ತಾ ಇದೆ. ಅದೇ ರೀತಿ ರಾಮು ಬರಲಿಲ್ಲ, ಆದ್ದರಿಂದ ರಶ್ಮಿಯು ಬರಲಿಲ್ಲ. ಎರಡು ಪದಗಳನ್ನು ಅಥವಾ ಎರಡು ವಾಕ್ಯಗಳನ್ನು ಸೇರಿಸುವಂತಹ ಅವ್ಯಯಗಳನ್ನು ನಾವು ಸಂಬಂಧ ಸೂಚಕ ಅವ್ಯಯ ಅಂತ ಕರಿತೀವಿ. ಓಕೆನಾ? ನೆಕ್ಸ್ಟ್ ಅದು ಬರುತ್ತೆ ಸಂಬೋಧಕ ಅವ್ಯಯ. ಯಾರನ್ನಾದರೂ ಕರೆಯುವಾಗ ಬಳಸುವ ಶಬ್ದಗಳು. ಸಿಂಪಲ್ ಆಗಿಷ್ಟೆ. ಯಾರನ್ನಾರು ಕರಿಬೇಕಾದ್ರೆ ನಾವು ಬಳಕೆ ಮಾಡುವಂತಹ ಕೆಲವು ಪದಗಳು, ಅವುಗಳಲ್ಲಿ ಯಾವುದೇ ರೀತಿಯ ಲಿಂಗ ಇರಲ್ಲ, ವಚನ ಇರಲ್ಲ, ವಿಭಕ್ತಿ ಪ್ರತ್ಯಯಗಳಿಲ್ಲ, ಬರೀ ಖಾಲಿ ಪದಗಳಾಗಿರುತ್ತೆ. ಎಲ್ಲೋ ಬಟ್ ಈ ರೀತಿಯ ಪದಗಳನ್ನು ಪ್ರೆಸೆಂಟ್ಲಿ ನಾವು ಬಳಸ್ತಾ ಇಲ್ಲ, ಯಾವುದು ಕೂಡ ಈ ರೀತಿಯ ಪದ ಬಳಕೆ ಆಗ್ತಾ ಇಲ್ಲ ಈಗ. ಬಟ್ ಗ್ರಾಮರಲ್ಲಿ ಹೇಳಲೇಬೇಕು. ಎಲ್ಲೋ, ಓ, ಹೇ, ಎಲ ಅಂದರೆ ಒಂದು ವ್ಯಕ್ತಿಯನ್ನು ಕರೆಯುವಾಗ ಈ ಪದಗಳನ್ನು ಬಳಸ್ತೀವಿ, ಸಂಬೋಧನೆ ಮಾಡ್ತೀವಿ ಅವನ್ನ. ಈ ಪದಗಳನ್ನು ಸಂಬೋಧಕ ಅವ್ಯಯ ಅಂತ ಕರಿತೀವಿ. ಬಟ್ ಪ್ರೆಸೆಂಟ್ಲಿ ಈ ಪದಗಳು ಎಲ್ಲೂ ನಾವು ಮಾತಾಡ್ತಾನೂ ಇಲ್ಲ, ಯೂಸೂ ಮಾಡ್ತಾ ಇಲ್ಲ. ಓಕೆನಾ? ನೆಕ್ಸ್ಟ್ ಯಾವ್ದು ಬರುತ್ತೆ? ಅವತರಣಾರ್ಥಕ ಅವ್ಯಯ. ಸಿಂಪಲ್ ಆಗಿ ನೋಡಿ, ಇಲ್ಲಿ ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯಿಸುವುದು. ಅಲ್ಲಿ ಹಲವಾರು ವಸ್ತುಗಳಿರುತ್ತೆ, ಹಲವಾರು ವ್ಯಕ್ತಿಗಳಿರ್ತಾರೆ, ಬಟ್ ನೀವು ಸ್ಪೆಸಿಫಿಕ್ ಆಗಿ ಒಂದು ವಸ್ತುವನ್ನು, ಒಂದು ಒಬ್ಬ ವ್ಯಕ್ತಿಯನ್ನು ನಿಶ್ಚಯಿಸುವುದು, ಇದನ್ನು ಅವತರಣಾರ್ಥಕ ಅವ್ಯಯ ಅಂತ ಕರಿತೀವಿ. ಈ ಪದಗಳು ನೋಡಿ ನಿಮ್ಗೆ ಗೊತ್ತಾಗತ್ತೆ. ಅದೇ, ನಾನೇ, ರಾಮನೇ, ನೀನೇ, ಅವನೇ, ಅವಳೇ, ಅವರೇ, ಆ ಮನೆಯೇ, ಆ ಮರವೇ.
ಸೊ ಹಲವಾರು ವಸ್ತುಗಳಿದ್ದಾಗ ಒಂದು ವಸ್ತುವನ್ನು ನೋಟ್ ಮಾಡೋದು ಅಥವಾ ಪಿಕ್ ಮಾಡೋದು, ನಿಶ್ಚಯಿಸೋದು. ಹಲವಾರು ಜನ ಇರ್ತಾರೆ, ಅಲ್ಲಿ ಒಬ್ಬ ವ್ಯಕ್ತಿಯನ್ನು ನಿಶ್ಚಯಿಸೋದು, ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡೋದು, ಅವನೇ ಅಂತ ಹೇಳೋದು. ಈಗ ಹತ್ತು ಜನ ನಿಂತಿರ್ತಾರೆ, ನೀವು ಕೈ ಕೈ ತೋರಿಸ್ಬಿಟ್ಟು ಅವನೇ ಅಂತ ಹೇಳ್ತೀರಾ. ಇದೇ ರೀತಿ ಸೊ ಒಂದು ಹತ್ತಾರು ಮನೆಗಳಿರುತ್ತೆ, ನೀವು ಕೈ ತೋರಿಸ್ಬಿಟ್ಟು ಆ ಮನೆಯೇ ಅಂತ ಹೇಳ್ತೀರಾ. ಅದನ್ನು ಅವತರಣಾರ್ಥಕ ಅವ್ಯಯ ಅಂತ ಕರಿತೀವಿ. ಹಲವು ವಸ್ತುಗಳಲ್ಲಿ ಒಂದನ್ನು ಸ್ಪೆಸಿಫಿಕ್ ಆಗಿ ನಿಶ್ಚಯಿಸುವುದು. ಈ ಪದಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಅದೇ, ನಾನೇ, ರಾಮನೇ, ನೀನೇ, ಅವನೇ, ಅವಳೇ, ಅವರೇ, ಆ ಮನೆಯೇ, ಆ ಮರವೇ, ಈ ರೀತಿ ಸ್ಪೆಸಿಫಿಕ್ ಆಗಿ ಒಂದು ಒಂದು ವಸ್ತುವನ್ನು ಅಥವಾ ಪರ್ಸನನ್ನು ನೋಟ್ ಮಾಡೋದು. ನೆಕ್ಸ್ಟ್ ಪ್ರಶ್ನಾರ್ಥಕ ಅವ್ಯಯ. ಇಲ್ಲೂ ಕೂಡ ನಿಮಗಿದು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಸೊ ಪ್ರಶ್ನೆ ಕೇಳ್ತಿರೋದು, ಅಲ್ಲೊಂದು ಕ್ವಶನ್ ಮಾರ್ಕ್ ಬಂದೇ ಬರುತ್ತೆ ಅಂತ. ಪ್ರಶ್ನೆ ಮಾಡುವಾಗ, ಪ್ರಶ್ನೆ ಕೇಳುವಾಗ ಬಳಸುವಂತಹ ಅವ್ಯಯ ಪದಗಳನ್ನು ಪ್ರಶ್ನಾರ್ಥಕ ಅವ್ಯಯ ಅಂತ ಕರಿತೀವಿ. ಎಕ್ಸಾಂಪಲ್ ನೋಡಿ, ಅವನು ಬಂದನೆ, ಅದು ಏನು, ಇದು ಎಷ್ಟು, ಯಾವುದು, ಯಾರು, ಹೇಗೆ. ಎಲ್ಲೆಲ್ಲಿ ಪ್ರಶ್ನೆಗಳನ್ನು ಕೇಳುವಾಗ ಅಥವಾ ಪ್ರಶ್ನೆಯನ್ನು ಮಾಡುವಾಗ ಬಳಸುವಂಥ ಅವ್ಯಯಗಳನ್ನು ನಾವೇನಂತ ಕರಿತೀವಿ? ಪ್ರಶ್ನಾರ್ಥಕ ಅವ್ಯಯ ಅಂತ ಕರಿತೀವಿ. ಇಲ್ಲಿ ಯಾವುದಕ್ಕೂ ಕೂಡ ವಿಭಕ್ತಿ ಪ್ರತ್ಯಯ ಆಗಲಿ ಅಥವಾ ಬೇರೆ ಬೇರೆ ರೀತಿಯ ಅಲಂಕಾರಗಳಾಗಲಿ ಯಾವುದು ಕೂಡ ಇರಲ್ಲ, ಖಾಲಿ ಪದಗಳಾಗಿರ್ತವೆ. ಅವನು ಬಂದನೆ, ಅದು ಏನು, ಇದು ಎಷ್ಟು, ಯಾವುದು, ಯಾರು, ಹೇಗೆ. ಸೊ ಪ್ರಶ್ನಾರ್ಥಕ ಆ ಹೆಡ್ಡಿಂಗಲ್ಲೇ ಇದೆ. ಪ್ರಶ್ನೆ ಕೇಳಿಸುವಂತಹ ಅಥವಾ ಪ್ರಶ್ನೆ ಕೇಳುವಂತಹ ಪದಗಳು ಅಥವಾ ಅವ್ಯಯಗಳನ್ನು ನಾವು ಪ್ರಶ್ನಾರ್ಥಕ ಅವ್ಯಯ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಕೃದಂತ ಅವ್ಯಯ. ನಾನು ಮುಂಚೆ ಹೇಳಿದ್ದೆ ನಿಮಗೆ, ಎಂಟು ಅವ್ಯಯಗಳನ್ನು ಮಾತ್ರ ಡಿಸ್ಕಸ್ ಮಾಡ್ತೀವಿ. ಬಾಕಿ ಎರಡು ಕೃದಂತ ಮತ್ತು ತದ್ದಿದಂತ ಇದು ಕಂಪ್ಲೀಟಾಗಿ ಸಪ್ರೇಟ್ ಚಾಪ್ಟರ್ಸ್ ಬರುತ್ತೆ. ಯಾರೇ ನಮಗೆ ಯಾವುದೇ ಪುಸ್ತಕದಲ್ಲಿ ಕೂಡ ಇದ್ದರೂ ಕೂಡ ಅಲ್ಲಿ ಕೊಟ್ಟಾಗ ಏನಂತ ಮೆನ್ಷನ್ ಮಾಡಿರ್ತಾರೆ ಅಂದರೆ ಕೃದಂತ ಮತ್ತು ತದ್ದಿದಂತ ಈ ಪಾಠನ ರೆಫರ್ ಮಾಡಿ ಅಂತ ಹಾಕಿರ್ತಾರೆ ಜನರಲ್ಲಾಗಿ. ಏನಕ್ಕೆ ಅಂದರೆ ತುಂಬ ದೊಡ್ಡ ಕಾನ್ಸೆಪ್ಟ್ಗಳಿದು. ಮಿನಿಮಮ್ ಕೃದಂತ ಮತ್ತು ತದ್ದಿದಂತಕ್ಕೆ ಒಂದು ತ್ರೀ ಅವರ್ಸ್ ಕ್ಲಾಸಸ್ ಬೇಕಾಗುತ್ತೆ. ಬಟ್ ಆದರೂ ನೋಡೋಣ ನಮ್ಗೆ ಅರ್ಥ ಮಾಡಿಸೋ ರೀತಿಯಲ್ಲಿ. ಕೃದಂತಾವ್ಯಯ ಧಾತುಗಳ ಮುಂದೆ ಕೃತ್ ಪ್ರತ್ಯಯ ಸೇರಿಸಿದಾಗ ಬರುವ ಪದಗಳು. ಅದಕ್ಕೆ ನಾನು ನಿಮಗೆ ಧಾತುಗಳು ಅಂತ ಏನು ಏನಂತ ಹೇಳಿದ್ದೆ. ಧಾತು ಪದ ಅಂದರೆ ಕ್ರಿಯಾಪದದ ಮೂಲ ಪದ, ಅದ್ರ ಮುಂದೆ ಕೃತ್ ಪ್ರತ್ಯಯ. ಇಲ್ಲೊಂದು ಐದಾರು ಕೇಸಸ್ ಬರುತ್ತೆ. ಉತ್ತ, ಅದೇ, ಅಲು, ಅರೆ ಈ ಮೊದಲಾದ ಪ್ರತ್ಯಯಗಳನ್ನು ಸೇರಿಸಿದಾಗ ಆ ಪದಗಳು ಏನೇನು ಆಗ್ತವೆ ಅವುಗಳನ್ನು ಕೃದಂತಾವ್ಯಯ ಅಂತ ಕರಿತೀವಿ. ಜಸ್ಟ್ ಒಂದ್ಸಲ ಎಕ್ಸಾಂಪಲ್ ನೋಡ್ಕೊಳ್ಳಿ. ನೋಡು ಪ್ಲಸ್ ಉತ್ತ, ನೋಡುತ್ತ. ಇಲ್ಲಿ ಉತ್ತ ಅನ್ನುವಂತಹ ಕೇಸಲ್ಲೇ ತುಂಬ ಪದಗಳು ಬರ್ತವೆ. ನೋಡು ಪ್ಲಸ್ ಅದೇ, ನೋಡದೆ.
ಹಾಡು ಪ್ಲಸ್ ಅಲು ಹಾಡಲು. ಈ ರೀತಿ ಉತ್ತ, ಅದೇ, ಅಲು ಈ ರೀತಿಯ ಐದಾರು ಕೇಸಸ್ ಬರುತ್ತೆ. ಅಲ್ಲಿ ಇನ್ನೂ ಇನ್ಡೆಪ್ತ್ ಆದಂಥ ಮಾಹಿತಿ ಬೇಕು. ಅದಕ್ಕೋಸ್ಕರ ಕೃದಂತ ಮತ್ತು ತದ್ದಿದ ಅಂತ ಇದನ್ನ ಸಪ್ರೇಟಾಗಿ ಓದಿದಾಗ ನಮಗೆ ಸ್ಟಾರ್ಟಿಂಗಿಂದ ಕಲಿಬೋದು. ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ನನ್ನ ಮೋಟೋ ಇದ್ದಿದ್ದಿಷ್ಟೇ, ನಿಮಗೆ Kannada ಕೂಡ ನೀವು ಕಲಿತಿದ್ದೀರಾ, ಕನ್ನಡದ ಸಿಲೆಬಸ್ಸನ್ನು ಕೂಡ ನೀವು ಕವರ್ ಮಾಡ್ತಿರುವಂತಹ ಒಂದು ಮೋಟಿವೇಶನ್ ನಿಮ್ಮೊಳಗೆ ಬರಬೇಕು, ಸಿಲೆಬಸ್ನ ನಾನು ಚೆನ್ನಾಗಿ ಕಲಿತೀನಿ ಅಂತ. ಅದಕ್ಕೋಸ್ಕರ ಇವತ್ತು Kannada ತರಗತಿ ಮಾಡಿದ್ದೀನಿ. ಸೊ ಇಂಗ್ಲೀಷ್ ಮೂರು ಕ್ಲಾಸ್ ಆಗಿದೆ, ಇದು Kannada ಮಾಡಿದ್ದೀವಿ. ಜಿ ಕೆ ಏಳು ತರಗತಿ ಆಗಿದೆ. ಎಲ್ಲ ತರಗತಿಯನ್ನು ಮಿಸ್ ಮಾಡದೆ ನೋಡಿ. ಯಾವುದೇ ತರಗತಿಯಲ್ಲಿ ಎಲ್ಲೂ ನಾನು ಲ್ಯಾಗ್ ಮಾಡಿಲ್ಲ, ಸುಮ್ಮ ಸುಮ್ಮನೆ ಟೈಮನ್ನು ವೇಸ್ಟ್ ಮಾಡಿಲ್ಲ. ನಿಮಗೆ ತರಗತಿ ಅರ್ಧ ಗಂಟೆ ನೋಡಿದ್ರೆ ಅಥವಾ ಮುಕ್ಕಾಲು ಗಂಟೆ ನೋಡಿದ್ರೆ ಅಷ್ಟೇ ಮಾಹಿತಿ ನಿಮಗೆ ಸಿಗುತ್ತೆ, ಅಷ್ಟೇ ನೋಟ್ಸನ್ನು ನೀವು ಬರ್ಕೋಬೋದು. ಆ್ಯಂಡ್ ತುಂಬ ಜನ ನೋಟ್ಸ್ ಹಾಕಿ ಅಂತ ಹೇಳ್ತಿದ್ರಿ, ನಾನು ಸ್ವಲ್ಪ ಡಿಲೇ ಮಾಡ್ತಿದ್ದೆ, ಇನ್ನು ಡಿಲೇ ಮಾಡಲ್ಲ, Telegram ಲ್ಲಿ ನೋಟ್ಸ್ ಹಾಕಿರ್ತೀನಿ. ಆ್ಯಂಡ್ ಟ್ರೈ ಮಾಡ್ತೀನಿ ಪ್ರತಿ ವೀಡಿಯೋದ ನೋಟ್ಸ್ಗಳನ್ನು ಅದೇ ಡಿಸ್ಕ್ರಿಪ್ಷನಲ್ಲಿ ಹಾಕೋದಕ್ಕೆ. ಓಕೆನಾ? I hope ಇವತ್ತಿನ ವೀಡಿಯೋ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಇದೇನು ತುಂಬ ದೊಡ್ಡದಾಗಿ ಮಾಡಿದ್ದೀನಿ ಅಂತಲ್ಲ, ತುಂಬ ಸಿಂಪ್ಲೆಸ್ಟ್ ಫಾರ್ಮಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇದಕ್ಕಿಂತ ಇನ್ನೂ ಜಾಸ್ತಿ ಇದೆ, ಮತ್ತೆ ಕಲಿಯೋಣ, ಸ್ಟಾರ್ಟಿಂಗ್ ಝೀರೋಯಿಂದ ಹೋಗೋಣ. ಓಕೆನಾ? ಆ್ಯಂಡ್ ನಿಮಗೆ ಟೈಮ್ ಜಾಸ್ತಿ ಸಿಗ್ತಾ ಇದೆ. ಏನಕ್ಕೆ ಅಂದರೆ K P S C ನಡೆಸುವಂತಹ ಕೆ ಎ ಎಸ್ ಪರೀಕ್ಷೆ ಮುಂದೂಡಿದ್ದಾರೆ, ಅದನ್ನು ಜುಲೈಗೆ ಹಾಕ್ಕೊಂಡಿದ್ದಾರೆ. ಸೊ ಕೆ ಎ ಎಸ್ ಪರೀಕ್ಷೆ ಆಗಬೇಕು, ಇನ್ನೂ ಹಲವಾರು ಪರೀಕ್ಷೆಗಳಿದ್ದಾವೆ. ನಮಗೆ ಒಂದೊಂದು ತಿಂಗಳು ಟೈಮ್ ಜಾಸ್ತಿ ಸಿಕ್ಕಿದ್ರೆ ನಾವು ಇನ್ನೂ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಬೋದು. ತುಂಬ ಜನ ಕೇಳ್ತಿದ್ದೀರಾ, ಸರ್ ನೀವು ಕ್ಲಾಸಸ್ ಮಾಡ್ತೀರಲ್ಲ, ಇದೇ ಸಾಕಾ ನನಗೆ, ಇಷ್ಟು ಓದಿದ್ರೆ ಸಾಕಾ, ನಾನು PDO ಆಗ್ಬಿಡ್ಬೋದಾ, ಗ್ರೂಪ್ ಸಿ ಆಗ್ಬಿಡ್ಬೋದಾ? ನಿಮ್ಮ ಎಕ್ಸಾಮ್ನಲ್ಲಿ ನನ್ನ ರೋಲ್ ಯಾವ ರೀತಿ ಇರುತ್ತೆ ಅಂದರೆ, ಒಂಥರ ಈಗ ಕ್ರಿಕೆಟ್ ನೋಡಿದವ್ರಿಗೆ ಗೊತ್ತಿರುತ್ತೆ, ರಿಂಕು ಸಿಂಗ್ ಥರ. ಸ್ಟಾರ್ಟಿಂಗಿಂದ ಓಪನರ್ ಇರ್ತಾನೆ, ಮಿಡಲ್ ಆರ್ಡರ್ ಇರ್ತಾರೆ, ಎಲ್ಲ ಇರ್ತಾರೆ. ನಾನು ನಿಮ್ಮ ಕೆರಿ ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನಲ್ಲಿ ಏನು ಮಾಡ್ತೀನಿ, ನಿಮ್ಗೊಂದು ಪುಷ್ ಕೊಡ್ತೀನಿ. ಈಗ ರಿಂಕು ಸಿಂಗ್ ಏನು ಮಾಡ್ತಾನೆ, ಲಾಸ್ಟ್ ಓವರ್ ಬಂದು ಬಾಲ್ ವೇಸ್ಟ್ ಮಾಡ್ದೇ ಸ್ಕೋರ್ನ ಜಾಸ್ತಿ ಮಾಡ್ತಾನೆ. ನನ್ನ ಕೆಲಸ ಕೂಡ ಅಷ್ಟೇ, ನಿಮಗೆ ಒಂದು ಬ್ಲೂ ಪ್ರಿಂಟ್ ಕೊಡ್ತೀನಿ, ಏನು ಓದಬೇಕು ಅನ್ನೋದನ್ನು ನಮ್ಮ ವೀಡಿಯೋಸ್ಗಳಿಂದ ನೀವು ಕಲಿಬೋದು. ಯಾವುದೇ ರೀತಿಯ ಟೈಮ್ ವೇಸ್ಟ್ ಅಂತೂ ಆಗಲ್ಲ. ಸೊ ಇದರಲ್ಲಿ ನೈಂಟಿ ಪರ್ಸೆಂಟ್ ಎಫರ್ಟ್ ನಿಮ್ಮದೇ, ಯಾರು ಏನೇ ಹೇಳ್ಬೋದು, ನೈಂಟಿ ಪರ್ಸೆಂಟ್ ಎಫರ್ಟ್ ನೀವು ಏನು ಮಾಡ್ತೀರಾ. ಬೆಳಗ್ಗೆ ನೀವು ಎಷ್ಟೊತ್ತಿಗೆ ಎದ್ದೇಳ್ತೀರಾ ನನಗೆ ಗೊತ್ತಿಲ್ಲ, ಎಷ್ಟೊತ್ತು ಓದ್ತೀರಾ ನನಗೆ ಗೊತ್ತಿಲ್ಲ. ನನ್ನ ಕೆಲಸ ಪ್ರತಿದಿನ G K one hour class ಮಾಡ್ಬೋದು. ಅದು ಬಿಟ್ಟರೆ Kannada, ಇಂಗ್ಲೀಷ್, ಕಂಪ್ಯೂಟರ್ ನಾನು ನಿಮಗೆ ಚಿಕ್ಕ ಚಿಕ್ಕ ಕಾನ್ಸೆಪ್ಟನ್ನು ಕ್ಲಾರಿಫೈ ಮಾಡಿಕೊಡ್ಬೋದು. ಆ್ಯಂಡ್ ಪಾರ್ಟ್ paper ಟೂಗೆ ಒಂದು ತೊಂಬತ್ತರಿಂದ ನೂರು ಗಂಟೆ ತರಗತಿಗಳನ್ನು ಕೊಡ್ಬೋದು, ಫ್ರೀ ಪಿ ಡಿ ಎಫ್ ಕೊಡ್ಬೋದು. ನಾನು ಇದನ್ನು ಕೊಟ್ಟರೂ ಕೂಡ ನೀವು ಎಷ್ಟು ಓದ್ತಿದ್ದೀರಾ ನನಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಹೇಳಿದ್ದು ನೈಂಟಿ ಪರ್ಸೆಂಟ್ ನಿಮ್ಮದೇ ಎಫರ್ಟು, ಟೆನ್ ಪರ್ಸೆಂಟ್ ನನ್ನ ಕಡೆಯಿಂದ ಒಂದು ರೋಡ್ ರೋಡ್ ಮ್ಯಾಪ್ ಕೊಡ್ತೀನಿ ನಿಮಗೆ. ಓಕೆನಾ? ಮತ್ತು ಇವತ್ತು ಸಂಜೆ ಜಿ ಕೆ ವಿಡಿಯೋ ಇರುತ್ತೆ, ವಿಜ್ಞಾನಕ್ಕೆ ಸಂಬಂಧಪಟ್ಟ, I think ವಿಜ್ಞಾನ ಅನ್ಕೋತೀನಿ. ಸೊ ಮಿಸ್ ಮಾಡಬೇಡಿ, ವಿಡಿಯೋಸ್ನ ನೋಡಿ. Telegram ಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೋಟ್ಸನ್ನು ಹಾಕ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. Thank you so much.